ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ವಿಧಾನ ಪರಿಷತ್ ಸದಸ್ಯರಾಗಿ ಸೇವೆ ಸಲ್ಲಿಸಿದ ಇವರು ಅವಧಿಯಲ್ಲಿ ರಾಯಚೂರು ಭಾಗದ ಸುಮಾರು 80 ಹಳ್ಳಿಗಳಿಗೆ
ಶೇಖ್ ನಬಿ ಸಾಬಿ ಅವರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ಬಂದಿದ್ದಾರೆ.
ದಳಪತಿ ಅವರು ಅವ್ರ ಟೀಮ್ ಬಂದಿದೆ. ಶಾಸಕರಿಂದ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ HR Srinath ದಣಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ. ನಗರಸಭಾ ಸದಸ್ಯರುಗಳು ಬಂದಿದ್ದಾರೆ. ಪರಶುರಾಮ್ ಭಟ್ ಅವರು ಹಾಗೂ ಎಲ್ಲ ಸ್ನೇಹಿತರಿಗೆ ಈ ಒಂದು ಶುಭಾಶಯ ಕೋರಲಿಕ್ಕೆ ಬಂದಿರುವಂತಹ HRG ಕುಟುಂಬದ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಶಾಸಕರಿಗೂ ಹಾಗೂ ಶ್ರೀನಾಥ್ ದಣಿ ಅವರಿಗೆ ಆ ಹನುಮನ ಆಶೀರ್ವಾದ ಸದಾ ಇರಲಿ ಅಂತ. ಈ ಒಂದು ಹುಟ್ಟುಹಬ್ಬದ ಶುಭಾಶಯ ಕೋರಲು ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ ಅವರು ಸಹ ಹಾಗೂ ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ ಅವರಿಂದ ವಿಧಾನ ಪರಿಷತ್ ಮಾಜಿ ಸದಸ್ಯರಾದ HR Srinath ದಣಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ. HM Siddaramaiah ಸ್ವಾಮಿ ಅವರು, ಹೊಸಳ್ಳಿ ಶಂಕರಗೌಡ ಅವರು, ಹನುಮಂತಪ್ಪ ನಾಯಕ್ ಅವರು, ದಯವಿಟ್ಟು ಎಲ್ಲರೂ ಸ್ವಲ್ಪ ಸಹಕರಿಸಿ, ಎಲ್ಲರೂ ವೇದಿಕೆ ಮೇಲೆ ಸ್ವಲ್ಪ ಶಾಸಕರಿಗೆ.
ಈ ಒಂದು ಸಂದರ್ಭದಲ್ಲಿ ಶುಭಾಶಯಗಳು ಅವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೂ ಆ ಕುಟುಂಬದವರಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ರಾಮನಾಯಕ್ ಅವರು ಆಗಮಿಸಿದ್ದಾರೆ.
ಶೇಖ್ ನಬಿ ಸಾಬಿ ಅವರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ಬಂದಿದ್ದ ವೇದಿಕೆ ಮೇಲೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಲಿಕ್ಕೆ ಬಂದಿರುವಂತವರು ಬೇಗ ಬೇಗನೆ ಶುಭಾಶಯವನ್ನು ಕೋರಿ ಬಲಭಾಗದಿಂದ ಬರಬೇಕಂತೇಳಿ ವಿನಂತಿ ಮಾಡುತ್ತಾ, ಮತ್ತು HR Srinath ಅಭಿಮಾನಿ ಬಳಗದ ವತಿಯಿಂದ ಇಲ್ಲಿ ಬಂದ
ಅವಾಗ ಇವರು.
ದಯವಿಟ್ಟು 5 ನಿಮಿಷ ಅವರುಗಳು ಆಶೀರ್ವಾದ ಮಾಡ್ತಾರೆ ಶ್ರೀನಾಥ್ ಅವರಿಗೆ. ಪರಮೇಶ್ವರ್ ಮಾಜಿ ಅಧ್ಯಕ್ಷರಾದ ಮುಸಾಲಿ ಅವರು ಹಾಗೂ ನೂತನ ಅಧ್ಯಕ್ಷರು ವಕೀಲರು
ಶೇಖ್ ನಬಿ ಸಾಬಿ ಅವರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ಬಂದಿದ್ದಾರೆ.
ಕುರುವಿನ ಶೆಟ್ಟಿ ಇವತ್ತು ಈ ಒಂದು ದೇವಿಕಾನಂದ ಸ್ವಾಮಿಗಳ ಆ ಗುರುಗಳ ಆಶೀರ್ವಾದ ಶ್ರೀನಾಥ್ ದಣಿಯವರಿಗೆ ಅವರ
ಹಲೋ ಹಲೋ ಹಲೋ.
ಹುಟ್ಟುಹಬ್ಬದ ನಿಮಿತ್ತ ಹಾರೈಸ್ತಾ ಇದ್ದಾರೆ.
ಲಲ್ಲ ಲಲ ಲಲ ಲಲ್ಲ ಲಲ್ಲ.
ನಂತರ ಊಟ ಮಾಡ್ಕೊಂಡು ಹೋಗಬೇಕಾಗಿ ವಿನಂತಿ. ಹಾಗೂ ಹಿರಿಯರಾದ RP Reddy ವಕೀಲರು ಸಹ ಹಾಗೂ ಗೌಳಿ ಸಮಾಜದವರು ಇದ್ದಾರೆ. ಹಾಗೂ ನಮ್ಮ ಹೇಮಗುಡ್ಡದ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ದಣಿಯವರಿಗೆ ಶುಭ ಕೋರಲು ಆಗಮಿಸಿದ್ದಾರೆ. ಅವರಿಗೆಲ್ಲ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ ಅವರ ಕುಟುಂಬದ ಪರವಾಗಿ. ಹಾಗೂ ಲಿಂಗಪ್ಪ ನರಗುಂದವರು ಸಹ ಆಗಮಿಸಿದ್ದಾರೆ ಶುಭ ಕೋರಲು. ಅಲ್ಲಿಂದ ಎಲ್ಲ ನಮ್ಮ ಶ್ರೀನಾಥ್ ದಣಿ ಅಭಿಮಾನಿ.
ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಹೋ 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 ಹೋ. ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಉತ್ತಮ ಮಧ್ಯಮ ಅಧಮರೆಲ್ಲರೂ ದಿದ್ದಿರ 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 ಮೇಲೆ ಸಮರಾಗ್ತಾರು. ಕುಲದಲ್ಲಿ ಕೀಳಾವುದು, ಚಪ ಮತದಲ್ಲಿ ಮೇಲಾವುದು. ಹುಟ್ಟಿ ಸಾಯುವ ಹಳು ಮನ್ಸ ಮನ್ಸನ ಮಧ್ಯೆ ಕೀಳಾವುದು ಮೇಲಾವುದು. ಒಂದು ರೀತಿ ನೀತಿಯ ಜಾತಿಯ ಹೇಳುವ ಜೋಗಿ.
ಶೇಖ್ ನಬಿ ಸಾಬಿ ಅವರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ಬಂದಿದ್ದಾರೆ.
ಭಾಗದ ಜನರಿಗೋಸ್ಕರ ಗಿಡಿಗೇರ ಗದ್ವಾಲ್ ರೈಲು ಹೋರಾಟ ರೈಲು ಸಂಚರಿಸಲು ಶ್ರಮ ವಹಿಸುತ್ತಾರೆ. ಅದೇ ರೀತಿ ನೂತನವಾಗಿ ದರೋಜಿ ಬಾಗಲಕೋಟೆ ಮಾರ್ಗದ ರೈಲು ಹೋರಾಟ ಸಮಿತಿಯ ಸಂಚಾಲಕರಾಗಿ ಜನ ಮುಂಬರುವ ದಿನಗಳಲ್ಲಿ ಅದರಲ್ಲೂ ಸಹ ಯಶಸ್ವಿ ಆಗುತ್ತಾರೆ ಎಂದು ನಮಗೆ ನಂಬಿಕೆ ಇದೆ. ಬೂದ್ಗುಪ್ಪ ಗ್ರಾಮದಲ್ಲಿ ಸುತ್ತಮುತ್ತಲಿನ ರೈತರ ಸಹಕಾರದಿಂದ ಮೇವನ್ನು ಸಂಗ್ರಹಿಸಿ ಬಳ್ಳಾರಿ, ಕೊಪ್ಪಳ ಜಿಲ್ಲೆಯಲ್ಲಿ ಇರುವ ರೈತರಿಗೆ ಹಾಗೂ ಜನರಿಗೆ ಕುಡಿಯುವ ನೀರಿನ ಊಟ ವಸತಿ ವ್ಯವಸ್ಥೆಯನ್ನು ವೈಯಕ್ತಿಕವಾಗಿ ಕಲ್ಪಿಸುತ್ತಾರೆ, ನಡೆಸಲು ಅವಕಾಶ ಕಲ್ಪಿಸುತ್ತಾರೆ. ಈ ಗ್ರಾಮಗಳು ಯಾವುದಂದ್ರೆ ಹೇಮಗುಡ್ಡದ ಹತ್ತಿರ HRG ನಗರ, ಹಳೆ ಕುಮಟಾ, ಗಂಗಾವತಿ ನಗರದ ಹತ್ತಿರ ವಿದ್ಯಾನಗರ, ಚನ್ನಬಸವೇಶ್ವರ ಕ್ಯಾಂಪ್, ಹಣ್ಣುವಾಳ ಗ್ರಾಮದಲ್ಲಿ ಕೇರಿ ಮತ್ತು ಕಂಬರಗುದ್ದಿ ಗ್ರಾಮಗಳನ್ನು ನಿರ್ಮಿಸಿ ಜನರಿಗೆ ಜೀವ ಕಲ್ಪಿಸಕ್ಕೆ ಅವಕಾಶ ಮಾಡಿರುವಂತಹ ಶ್ರೇಯ ನಮ್ಮ ಶ್ರೀನಾಥ್ ಅವರಿಗೆ ಸಲ್ಲುತ್ತದೆ ಅಂತ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ HD Kumaraswamy ಸರ್ಕಾರದ ಅವಧಿಯಲ್ಲಿ ರೈತರಿಗೆ ಹಾಗೂ ಜನರಿಗೆ ಅಗತ್ಯವನ್ನು ಕಲ್ಪಿಸುತ್ತಾರೆ. ಧಾರ್ಮಿಕವಾಗಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ವ್ಯಕ್ತಿ ಹೇಳಕ್ಕೆ ಬಯಸ್ತೇನೆ ಬಂಧುಗಳೇ. ಶಿಕ್ಷಣ ಕ್ಷೇತ್ರದಲ್ಲಿಯೂ ಸಹ ಗಂಗಾವತಿ ನಗರದಲ್ಲಿ HR Sriramulu education trust ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರ ಅವಧಿಯಲ್ಲಿ ಸಾಕಷ್ಟು ಕಾಲೇಜುಗಳು ಅಂದ್ರೆ ವಾಣಿಜ್ಯ ವಿಭಾಗ, ಕಾನೂನು, ಲಾ ಕಾಲೇಜುಗಳು, ಫಾರ್ಮಸಿ ಕಾಲೇಜುಗಳು ಸಹ ಕಲ್ಪಿಸುತ್ತಾರೆ. ಗಂಗಾವತಿ ನಗರ ಮತ್ತು ಸುತ್ತಮುತ್ತಲಿನ ಭಾಗದಲ್ಲಿರುವ ಮುಸ್ಲಿಂ ಬಾಂಧವರಿಗೆ ಯಾವುದೇ ತೊಂದರೆ ಬಂದರೆ ಅದರ ನೇತೃತ್ವವನ್ನು ನೆಚ್ಚಿನ ಸರ್ವ ಸಮಾಜದ ಚಿಂತಕರು, ಹಿತೈಷಿಗಳು, ಬಡ ಜನರ ದಣಿ ಅವರಿಗೆ ಮತ್ತೊಮ್ಮೆ 60ನೇ ವರ್ಷ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ದೇವರಾದ ಶ್ರೀ ಭೂದೇಶ್ವರ ತಾಯಿಯಾದ ಹೇಮಗುಡ್ಡದ ಶ್ರೀ ದುರ್ಗಾ ಮಾತೆಯ ಆಶೀರ್ವಾದದಿಂದ ಹಾಗೂ ಸರ್ವ ಧರ್ಮದ
ಹೋಗ್ಬೇಕು. ಮಾಜಿ ನಗರಸಭಾ ಅಧ್ಯಕ್ಷರು ಹಾಗೂ ಮಾಜಿ ನಗರ ಯೋಜನಾ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ ಅವರು, ಮಾಜಿ ನಗರಸಭಾ ಸದಸ್ಯರಾದ ಪರಮೇಶ್ವರ್ ಅವರು ಆಗಮಿಸಿದ್ದಾರೆ. ಈ ಒಂದು ಹುಟ್ಟುಹಬ್ಬದ ನಿಮಿತ್ತ ಆ ಎಲ್ಲ ಗುರುಗಳ ಆಶೀರ್ವಾದ ಶ್ರೀನಾಥ್ ದಣಿಯವರ ಮೇಲೆ ಸದಾ ಇರಲಿ ಅಂತಂದೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಅಕ್ಕಿ ಪ್ರಕಾಶ್ ಅವರು, ಶಾನ್ ಮಲ್ಲಿಕಾರ್ಜುನ್, ಕೃಷ್ಣಪ್ಪ ನಾಯಕ್ ಅವರು, ದಯವಿಟ್ಟು ಯಾರು ಶುಭಾಶಯ ಕೋರಿದರೆ ಅವ್ರು ಬರ್ಬೇಕು, ಅವ್ರಿಗೆ ಸಹಕಾರ ಮಾಡಿಕೊಡ್ರಿ.
ಸಾಮಾನ್ಯ ಅಡ್ಡರ್ ಕೆ ವೆಂಕಟೇಶ್ ಇವರಿಂದ ಮಾಲಾರ್ಪಣೆ ಮಾಡಬೇಕು. ಭದ್ರತೆಯಿಂದ ಶ್ರೀನಾಥ್ ಅವರಿಗೆ ಸನ್ಮಾನ. ಎಲ್ಲರಿಗೂ ರಿಕ್ವೆಸ್ಟ್.
ದಯವಿಟ್ಟು ಒಂದ್ ಸೈಡ್ ಹೋಗ್ರಿ, ಒಂದ್ ಸೈಡ್ ಅಲ್ಲಿ ಬರೋರು ಇವ್ರು ಬರೋರಿಗೆ ಇದಾಗುತ್ತೆ. ಒಂದ್ ಸ್ವಲ್ಪ ಯಾರು ಈ ಸೈಡ್ ಹೋಗ್ಬೇಡ, ಆ ಸೈಡ್ ಬರೋರಿಗೆ ಈ ಸೈಡ್ ದಯವಿಟ್ಟು ಕೊಟ್ಬಿಡಿ ಈ ಸೈಡ್ ವಿಷಯ.
ಇವತ್ತಿನ ದಿನ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜಕೀಯ
ಈ ಒಂದು ಹುಟ್ಟು ಹಬ್ಬದ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಂದಿದ್ದಾರೆ, ಅವರಿಗೆಲ್ಲ ಧನ್ಯವಾದಗಳು.
ನಮ್ಮ ನೆಚ್ಚಿನ
ಕುರುಹಿನ ಶೆಟ್ಟಿ ಸಮಾಜದ ಎಲ್ಲ
ನಮ್ಮ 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 ನಿಮ್ಮ ನೆಚ್ಚಿನ ನಾಯಕರುಗಳಾದ
ಸಿಂಗಾಳಿ ವಿರೂಪಾಕ್ಷಪ್ಪ ಅವರು, ಮಾಜಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು, ಆತ್ಮೀಯರಾದ ಶ್ರೀನಾಥ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ. ಧನ್ಯವಾದಗಳು ಅವರಿಗೂ ಸಹ.
ನಮ್ಮ ನಿಮ್ಮ ನೆಚ್ಚಿನ ನಾಯಕರುಗಳಾದ HR Srinath ಅವರ 60ನೇ ಹುಟ್ಟುಹಬ್ಬದಂದು ಗಂಗಾವತಿ ನಗರದ ಸಭೆಗೆ ಬಂದಿದ್ದಾರೆ. ಬಂದಂತ ಎಲ್ಲ ನಮ್ಮ ಸರ್ವ ಸಮಾಜದ ಬಾಂಧವರಿಗೆ HR Srinath ಅಭಿಮಾನಿ ಬಳಗದವರಿಂದ ಹೃದಯ.
ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ, ನಗುತ್ತಾ ನಗುತ್ತಾ ಬಾಳಿನ ತನ್ನ ಎಂದು ಹೀಗೆ ಇರಲಿ ನೀವು ಶ್ರೀನಾಥಣ್ಣ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಅಣ್ಣ, ಉಲ್ಲಾಸದ ಶುಭ ದಿನ.
ಎಲ್ಲಿ ಊಟ ಐತೆ ಫುಲ್ ಅಣ್ಣ.
RP Reddy ಅವರು, ಭೀಮೇಶ್ ಪಾಟೀಲ್, ಗೌಳಿ ರಮೇಶ್ ಅವರು ಇನ್ನಿತರ ಎಲ್ಲ ಯುವ ಮುಖಂಡರು ಈ ಒಂದು ಹುಟ್ಟುಹಬ್ಬದ ನಿಮಿತ್ತ ಶುಭಾಶಯ ಕೋರಲು ಬಂದಿದ್ದಾರೆ.
ಅಲ್ಲಿ.
ಅವರಿಗೆ ಧನ್ಯವಾದಗಳು.
ಕುಲದಲ್ಲಿ ವಿಭೂತಿ ಬಳಿದರೆ ಕೈಲಾಸ ಬರದು, ವಿಭೂತಿ ಬಳಿದರೆ ಕೈಲಾಸ ಬರದು, ಇಟ್ಟ ಗಂಧ ಬೂದಿ ನಾಮ ದಿತ್ತಿರಿ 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 ಚಟ್ಟ ಕಟ್ಟಲು ನಿರನಾಮ. ಕುಲದಲ್ಲಿ ಕೀಳಾವುದು ಚಪ ಮತದಲ್ಲಿ ಮೇಲಾವುದು, ಹುಟ್ಟಿ ಸಾಯುವ ಹಾಡು ಮನ್ಸ ಮನ್ಸನ ಮಧ್ಯೆ ಕೀಳಾವುದು, ಹುಟ್ಟಿ ಸಾಯುವ ಹಾಡು ಮನ್ಸ ಮನ್ಸನ ಮಧ್ಯೆ ಕೀಳ.
ಅಧ್ಯಕ್ಷರಾದ ರೆಡ್ಡಿ ಶ್ರೀನಿವಾಸ್ ಅವರು ಹಾಗೂ ಸಂಗಡಿಗರು ಶ್ರೀನಾಥ್ ದಣಿ ಅವರಿಗೆ ಶುಭ ಕೋರಬೇಕಾಗಿ ವಿನಂತಿ ಅವರಿಗೆ. ಹುಟ್ಟುಹಬ್ಬಕ್ಕೆ ಶುಭ ಕೋರಲು ಫಕ್ರುದ್ದೀನ್ ಸಾಹೇಬರು ಕೂಡ ಆಗಮಿಸಿದ್ದಾರೆ.
ಇವತ್ತಿನ ದಿನ ಗಂಗಾವತಿ ನಗರದಲ್ಲಿ HR Srinath ದಣಿಯವರ ಹುಟ್ಟಹಬ್ಬ ಗಂಗಾವತಿ ನಗರದಲ್ಲಿ ಖ್ಯಾತಿಯಾಗಿರುವಂತಹ ಮನೆ ಹೇಳಿ HR Srinath ದಣಿ ಅಭಿಮಾನಿ ಬಳಗದ ವತಿಯಿಂದ ವಿನಂತಿ. ನಮ್ಮ ನಿಮ್ಮ ನಾಯಕರುಗಳಾದ HR Srinath ದಣಿಯವರು ಅವರ ರಾಜಕೀಯ ಜೀವನದಲ್ಲಿ ಸರ್ವ ಸಮಾಜದ ಬಾಂಧವರಿಗಾಗಿ ಹಗಲಿರುಳು ಅವರ ಏಳಿಗಾಗಿ ಇವತ್ತು ಶ್ರಮಿಸಿ ಹೋದಾಗ ಇವತ್ತು ಬಹಳಷ್ಟು ಸಮಸ್ಯೆ ತಗೊಂಡು ಕೆಲವು ವ್ಯಕ್ತಿಗಳು ಹೋದಾಗ ಅವ್ರು ಯಾರಿಗೂ ಎಲ್ಲ ಜನಪ್ರತಿನಿಧಿಗಳಿಗೆ ಇವತ್ತು ಕಾರ್ಯಗಳನ್ನು ಮಾಡಿಕೊಡುವಂತ ಧೀಮಂತ ನಾಯಕರುಗಳಾಗಿದ್ದಾರೆ. ಅವರ ಹುಟ್ಟುಹಬ್ಬದ ಒಂದು ಶುಭಾಶಯ ಕೋರಲಿಕ್ಕೆ ಬಹಳಷ್ಟು ಸರ್ವ ಸಮಾಜದ ಬಾಂಧವರು, ರಾಜಕೀಯ ಧುರೀಣರು ಇವತ್ತು ಹುಟ್ಟುಹಬ್ಬದ ಶುಭಾಶಯ ಕೋರಲಿಕ್ಕೆ ಬಂದಿದ್ದಾರೆ. ಕೋರಲು ವೇದಿಕೆ ಮೇಲೆ ಬಂದಿದ್ದಾರೆ. HR Srinath ದಣಿ ಅಭಿಮಾನಿ ಬಳಗ ಅವರಿಗೆ ಹೃದಯಪೂರ್ವಕ ಅಭಿನಂದನೆ, ಸ್ವಾಗತ, ಸುಸ್ವಾಗತ ಕೋರುತ್ತದೆ.
ಶೇಖ್ ನಬಿ ಅವರು ಸಹ ಆಗಮಿಸಿದ್ದಾರೆ ಶುಭಾಶಯ ಕೋರಲು. ಈಗ ಹಿರಿಯರಾದ
ದಣಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದಾರೆ. ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು. ಹುಟ್ಟುಹಬ್ಬದ ಶುಭಾಶಯ ಕೋರಿದ ಸುಪುತ್ರರಾದ ಸರ್ವೇಶ್ ಅವರು,
ಮಾಜಿ ಕನಕಗಿರಿ ಶಾಸಕರಾದ ಮಲ್ಲಿಕಾರ್ಜುನ ನಾಗಪ್ಪ ದಣಿ ಮತ್ತು ಅವರ ಸುಪುತ್ರರಾದ ಸರ್ವೇಶ್ ವಿರೂಪಾಕ್ಷಪ್ಪ ಅವರು ಮತ್ತು ಅವರ ಕುಟುಂಬದವರು ಮತ್ತು ಅವರ ಅಭಿಮಾನ ಬಳಗದ ವತಿಯಿಂದ ಅವರಿಗೆ 60ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿ ಬಂದಿದ್ದಾರೆ. ಅವರಿಗೆ ಶ್ರೀನಾಥ್ ದಣಿ ಮತ್ತು ಶ್ರೀನಾಥ್ ದಣಿ ಅಭಿಮಾನಿ ಬಳಗದ ವತಿಯಿಂದ ತುಂಬ ತುಂಬ ಹೃದಯದ ಧನ್ಯವಾದವನ್ನು ಹೇಳಕ್ಕೆ ಬಯಸ್ತೇವೆ.
HR Srinath ದಣಿಯವರಿಂದ ಮಾಜಿ ಶಾಸಕರು, ಮಾಜಿ ಸಚಿವರು ಶ್ರೀ ಮಾನ್ಯ ಮಲ್ಲಿಕಾರ್ಜುನ್ ನಾಗಪ್ಪ ಅವರಿಗೆ ಮಾಲ ಹಾಕೋದ್ರ ಮೂಲಕ ಹುಟ್ಟುಹಬ್ಬ ನಮ್ಮ HR Srinath ದಣಿಯವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಲಿಕ್ಕೆ ವೇದಿಕೆ ಮೇಲೆ ಆಸನರಾದ ಗಣ್ಯ ವ್ಯಕ್ತಿಗಳಿಗೆ HR Srinath ದಣಿ ಅಭಿಮಾನಿ ಬಳಗದ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು.
ತಡಿ ಕುಂತ್ಕೊಳ್ಳೋಣ ತಡಿ, ಹಂಗೆ ಗೌಸರ್ ಮಾಡ್ತೇನೆ ಸ್ವಲ್ಪ. ಏ ವಸಂತ ತಡಿ, ಒಂದ್ 2 ನಿಮಿಷ. ದಣಿ ಕುತ್ಕೊಳ್ಳೋಣ ತಡಿ, ಒಂದ್ 2 ನಿಮಿಷ. ನಿಮ್ದು ಅವ್ರು ಮುಗಿಸ್ಲಿ ಅವ್ರಿಗೆ. ಮಲ್ಲಿಕ್ ಮಲ್ಲಿಕ್.
ಇವತ್ತು ವೇದಿಕೆ ಮೇಲೆ ಇವತ್ತು ಹುಟ್ಟಹಬ್ಬದ ಶುಭಾಶಯಗಳು ಕೋರಲಿಕ್ಕೆ ಬಂದಿದ್ದಾರೆ. ಅವರಿಗೆ HR Srinath Mallikarjun Nagappa ದಣಿಯವರು HR Srinath ದಣಿಯವರಿಗೆ ಹುಟ್ಟಹಬ್ಬದ ಶುಭಾಶಯ ಕೋರಲು ಇವತ್ತು ಬಹಳಷ್ಟು ಜನರು ಹುಟ್ಟಹಬ್ಬದ ಶುಭಾಶಯ ಕೋರಲಿಕ್ಕೆ ಬರುತ್ತಿದ್ದಾರೆ. ಪ್ರತಿಯೊಂದು ಸಮಸ್ಯೆಯನ್ನು ಏನಾದರೂ ತಂದುಕೊಟ್ಟಲ್ಲಿ ಅವರ ಸಮಸ್ಯೆಗೆ ಸ್ಪಂದಿಸಿ ಅವರಿಗೆ ನ್ಯಾಯವನ್ನು ಕೊಡಿಸುವಂತ ಕೆಲಸ ಮಾಡುವವರು ಯಾವುದಾದರೂ ಒಬ್ಬ ನಾಯಕ ಅಂದ್ರೆ ಅದು HR Srinath ದಣಿ ಅಂತ ಹೇಳಿ ಈ 60ನೇ ಹುಟ್ಟಹಬ್ಬದ ಪ್ರಯುಕ್ತ ಅಂಗವಾಗಿ ಜನರು ಎಲ್ಲರೂ ಬಂದು ಹುಟ್ಟಹಬ್ಬದ ಶುಭಾಶಯ ಕೋರುವ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ.
40 ವರ್ಷ ಆದಮೇಲೆ ಇವತ್ತು ಬರ್ತಾಯಿದ್ರು. ಇವತ್ತು ಅದನ್ನು ಅವರು ಅವ್ರ ಫೋಟೋ ಇಟ್ಕೊಂಡಿದ್ರು ನಂದು, ಇನ್ನು ಫೋಟೋ ಇಟ್ಕೊಂಡಿರ್ಬೇಕಲ್ಲ ಎಲ್ಲರೂ.
ಹೌದು, ಅದೇ ವೈರಲ್ ಆಯ್ತು ಸರ್ ಫೋಟೋ.
ಸೊ ಹಂಗಾಗಿ ಇವ್ರನ್ನ ಈ ಸಂದರ್ಭದಲ್ಲಿ ಅವ್ರನ್ನ ಸ್ವಾಗತಿಸಿ, ಯಾಕಂದರೆ ಇದು ಅವರು ಒಂದು ಹೊಸಪೇಟೆಯಲ್ಲಿ ಇಷ್ಟು ವರ್ಷ ಇದ್ರೂ ಕೂಡ ನಮ್ಮ ಜೊತೆ ಒಂದು ಒಡನಾಟ ಐತೆ, ಸ್ನೇಹಿತ ಅಂತೇಳಿ ಯಾರ ಮುಂದೆ ಹೇಳ್ಕೊಂಡಿದ್ದಿಲ್ಲ. ಆದರೆ ಇವತ್ತು 60 ವರ್ಷದ ಒಂದು ದಿವಸ ಇವತ್ತು ಬಂದಿದ್ದಾರಂದ್ರೆ ಭಾಳ ಸಂತೋಷದ ವಿಷಯ. ಅವರ ದೇವರು ಅವರಿಗೆ ಒಳ್ಳೆ ಆರೋಗ್ಯ ಕೊಡಿ. ಅವಾಗ ಹುಡುಗ ಇದ್ದಾಗ ಹಿಂಗಿದ್ದಿಲ್ಲ, ಭಾಳ ತೆಳ್ಳಗಿದ್ದ, ಈಗ ಬಿಳಿಯ ಕೂದಲು ಬಂದುಬಿಟ್ಟಿದ್ದಾವೆ. ಆದರೂ ಕೂಡ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊತೇನೆ.
हम तमाम स्कूल में, नेशनल स्कूल में बचपन में साथ यहाँ आए, हम साथ में पढ़ के ये करे सब। अभी आगे आज मिलने को मौका मिला, 60 साल का उम्र का शुभ शुभ देने के वास्ते मैं आया हूँ।